ಹಾಗೆ ಇದನ್ನ ಸೂಪರ್ ಮುದ್ರಾ ಅಂತಾನೆ ಹೇಳ್ತಾರೆ, ಎನರ್ಜಿ ಬೂಸ್ಟರ್ ಅಂತ ಕೂಡ ಹೇಳ್ಬೋದು. ಎನರ್ಜಿಯನ್ನ ಕೊಡುತ್ತೆ ನಮ್ಗೆ. ಮತ್ತೆ ಮಕ್ಕಳು ಇದನ್ನ 20 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ದೊಡ್ಡವರು ಇದನ್ನ 45 ನಿಮಿಷ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ಪ್ರಯೋಜನ ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ ಮುದ್ರೆ, ಜ್ಞಾನ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಮುದ್ರೆ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಸಾಕಷ್ಟು ಜನ ಈ ಮುದ್ರೆಯನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀರಾ. ಈ ಮುದ್ರೆ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಕೂಡ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ಲಿ ಅಥವಾ ಎಲ್ಲಾದ್ರೂ ಸ್ವಲ್ಪ ಹೊತ್ತು ಮೌನವಾಗಿ ಕೂತ್ಕೊಳ್ಳಿ ಅಂದ ತಕ್ಷಣ ನಮ್ಗೆ ಗೊತ್ತಿಲ್ಲದಂತೆ ಈ ಮುದ್ರೆಯನ್ನ ನಾವು ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತೀವಿ. ಅಷ್ಟು ಒಂದು ಪ್ರಸಿದ್ಧಿ ಇದೆ ಈ ಮುದ್ರೆಗೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಗೊತ್ತಿರುವಂತಹ ಮುದ್ರೆ ಜ್ಞಾನ ಮುದ್ರೆ, ಚಿನ್ ಮುದ್ರೆ. ನಿಮ್ಮ ಹೆಬ್ಬೆರಳು ಮತ್ತೆ ತೋರ್ ಬೆರಳನ್ನ ಈ ರೀತಿ ಟಚ್ ಮಾಡ್ಬೇಕು. ತುಂಬಾ ಫೋರ್ಸ್ ಆಗಿ ಟೈಟ್ ಆಗೆಲ್ಲ ಪ್ರೆಸ್ ಮಾಡಬಾರ್ದು, ಜಸ್ಟ್ ಹೀಗೆ ಟಚ್ ಮಾಡ್ಬೇಕು. ಎಲ್ಲಾ ಮುದ್ರೆಗಳನ್ನು ಅಷ್ಟೇ, ತುಂಬಾ ಪ್ರೆಸ್ ಮಾಡೋದೆಲ್ಲ ಮಾಡಬಾರ್ದು, ಆರಾಮಾಗಿ ಈ ರೀತಿ ಟಚ್ ಮಾಡ್ಬೇಕು. ನೋಡಿ, ಇದನ್ನ ಚಿನ್ ಮುದ್ರೆ, ಜ್ಞಾನ ಮುದ್ರೆ ಅಂತ ಹೇಳ್ತಾರೆ. ಹೆಸರಲ್ಲೇ ಇದೆ ಜ್ಞಾನ. ನಮ್ಮ ಜ್ಞಾನ ವೃದ್ಧಿ ಆಗ್ಬೇಕು ಅಂತಂದ್ರೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಮೆದುಳು ಚುರುಕಾಗತ್ತೆ ಅಂತಾನೆ ಹೇಳ್ಬೋದು. ನಿದ್ರಾಹೀನತೆ ದೂರವಾಗತ್ತೆ. ಇದು ನಮ್ಮ ಮಾನಸಿಕ ಮತ್ತೆ ದೈಹಿಕ ಆರೋಗ್ಯವನ್ನ ಕಾಪಾಡುತ್ತೆ. ತುಂಬಾ ಸ್ಟ್ರೆಸ್ ಅಪ್ಪ ನನಗೆ, ತುಂಬಾ ಯೋಚನೆ ಮಾಡ್ತಿರ್ತೀನಿ, ಏನೋ ಆತಂಕ ನನಗೆ, ಯಾವ ಕೆಲಸನೂ ನಾನು ಕಂಪ್ಲೀಟ್ ಮಾಡೋದಕ್ಕೆ ಆಗೋದೇ ಇಲ್ಲ, ಏಕಾಗ್ರತೆನೇ ಇಲ್ಲ ನನಗೆ ಅನ್ನೋರೆಲ್ಲರೂ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ಸ್ನೇಹಿತರೆ, ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು, ಎಜುಕೇಶನ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ನಾವು ಎಲ್ಲಾದ್ರೂ ಒಂದ್ ಕಡೆ ವರ್ಕ್ ಮಾಡ್ತಿದ್ರು ಕೂಡ ಆ ಕೆಲಸದಲ್ಲಿ ನಮ್ಗೆ ಏಕಾಗ್ರತೆ ಇದ್ರೆ ಮಾತ್ರ ನಾವು ಆ ಕೆಲಸದಲ್ಲಿ ಸಕ್ಸಸ್ ಅನ್ನ ಕಾಣೋದಕ್ಕೆ ಸಾಧ್ಯ ಹೊರತು ಇಲ್ಲಾಂದ್ರೆ ಖಂಡಿತವಾಗ್ಲೂ ಯಾರಿಗೂ ಸಕ್ಸಸ್ ಬರೋದೇ ಇಲ್ಲ. ನಿಮ್ಗೇನಾದ್ರೂ ಏಕಾಗ್ರತೆಯ ಕೊರತೆ ಇದ್ರೆ, ಯಾವುದೇ ಕೆಲಸವನ್ನ ನಾನು ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಪ್ರತಿನಿತ್ಯ ಚಿನ್ ಮುದ್ರೆಯನ್ನ 45 ನಿಮಿಷ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿ. ನಿಜವಾಗ್ಲೂ ಖಂಡಿತವಾಗ್ಲೂ 100% ನಿಮ್ಮ ಏಕಾಗ್ರತೆ ವೃದ್ಧಿ ಆಗತ್ತೆ. ನೀವು ನಿಮ್ಮ ಕೆಲಸದಲ್ಲಿ ಸಕ್ಸಸ್ ಅನ್ನ ಕಾಣ್ತೀರಾ ಅಂತಾನೆ ಹೇಳ್ಬೋದು. ತುಂಬಾ ಜನ ಹೇಳ್ತಿರ್ತಾರೆ ನಮ್ಮ ಮಕ್ಕಳು ಓದೋದೇ ಇಲ್ಲ, ಓದಿದವರು ನೆನಪೇ ಉಳಿಯೋದಿಲ್ಲ. ಇನ್ನು ತುಂಬಾ ಜನ ನಾವೇ ಅನುಭವಿಸಿರ್ತೀವಿ ಎಷ್ಟೊಂದ್ಸಲ, ಎಷ್ಟು ಸಲ ಓದಿದ್ರು ಅದ್ ನೆನಪೇ ಉಳಿಯೋದಿಲ್ಲ ಅಲ್ವಾ, ಮರ್ತು ಮರ್ತು ಹೋಗ್ತಿರತ್ತೆ. ಯಾಕೆಂದ್ರೆ ಏಕಾಗ್ರತೆ ಇರೋದಿಲ್ಲ, ಮನ್ಸಿಟ್ಟು ನಮ್ಗೆ ಓದೋದಕ್ಕಾಗ್ತಿರೋದಿಲ್ಲ. ಆ ಏಕಾಗ್ರತೆ ಬರ್ಬೇಕು ಅಂತಂದ್ರೆ ನಾವು ಚಿನ್ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು ಸ್ನೇಹಿತರೆ. ತುಂಬಾನೇ ಸಿಂಪಲ್ ಆಗಿದೆ. ಈಗ ಏನೋ ಬರೀತಿರ್ತೀರಾ, ನೋಟ್ಸ್ ಬರೀತಿರ್ತೀರಾ ಅಥವಾ ಓದ್ತಿರ್ತೀರಾ, ಓದ್ಬೇಕಾದ್ರೂ ಕೂಡ ಎರಡು ಕೈಯಲ್ಲಿ ಚಿನ್ ಮುದ್ರೆಯನ್ನ ಇಟ್ಕೊಂಡು ಕೂತ್ಕೊಂಡು ಓದುವಂಥದ್ದು, ಬರಿಬೇಕಾದ್ರೆ ಒಂದ್ ಕೈಯಲ್ಲಿ ಚಿನ್ ಮುದ್ರೆಯನ್ನ ಇಟ್ಕೊಂಡು ಇನ್ನೊಂದ್ ಕೈಯಲ್ಲಿ ಬರಿತಾ ಹೋಗೋದು. ಅವಾಗ ಏನ್ ಬರೀತಿದ್ದೀರಾ ಅನ್ನೋದನ್ನ ಕೂಡ ನಿಮ್ಗೆ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಸುಲಭ ಆಗತ್ತೆ. ಓದ್ಬೇಕಾದ್ರೂ ಕೂಡ ಚಿನ್ ಮುದ್ರೆಯನ್ನ ಇಟ್ಕೊಂಡು ಓದೋದ್ರಿಂದ ಓದಿದ್ದೆಲ್ಲವೂ ನೆನಪಿರತ್ತೆ. ಸ್ಕೂಲಲ್ಲಿ ಇರ್ತೀರಾ, ಕಾಲೇಜಲ್ಲಿ ಇರ್ತೀರಾ, ಅಲ್ಲೂ ಕೂಡ ನೀವು ಚಿನ್ ಮುದ್ರೆಯನ್ನ ಹಾಕೊಂಡು ಕೂತ್ಕೊಂಡು ನೀವು ಪಾಠವನ್ನ ಕೇಳಿಸ್ಕೊಳ್ಳೋದ್ರಿಂದ ಅದೆಲ್ಲವೂ ನೆನಪಿರುತ್ತೆ. ಎಲ್ಲಾ ಮಕ್ಕಳು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಪ್ರತಿನಿತ್ಯ ಸ್ಕೂಲಲ್ಲಿ ಒಂದ್ 45 ನಿಮಿಷ ಒಂದು ಕ್ಲಾಸ್ ಮುಗಿಯೋವರೆಗೂ ನೀವು ಕೂತ್ಕೊಂಡ್ಬಿಟ್ರೆ ಸಾಕು, ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಗತ್ತೆ, ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗತ್ತೆ ಸ್ನೇಹಿತರೆ, ಆ ಮೆದುಳು ಚುರುಕಾಗತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಗೊತ್ತಿಲ್ದಂಗೆ ನೀವು ನಿಮ್ಮ ವಿದ್ಯಾಭ್ಯಾಸವನ್ನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಇದು ತುಂಬಾನೇ ಸಹಾಯ ಮಾಡತ್ತೆ.
ಸ್ಟೂಡೆಂಟ್ಸ್ ಅಷ್ಟೇ ಅಲ್ಲ, ಎಲ್ರಿಗೂ ಇದು ಪ್ರಯೋಜನಕಾರಿ. ತುಂಬಾ ಜನ ತುಂಬಾ ಕಿರಿಕಿರಿ ಅನುಭವಿಸ್ತಿರ್ತಾರೆ, ತುಂಬಾ ಕೋಪ ಮಾಡ್ಕೊಳ್ತಿರ್ತಾರೆ, ಅಂಥವರಿಗೂ ಕೂಡ ತುಂಬಾ ಪ್ರಯೋಜನಕಾರಿ. ತುಂಬಾ ಕೋಪವನ್ನ ನಿಯಂತ್ರಣ ಮಾಡುತ್ತೆ, ಸ್ಟ್ರೆಸ್ ಅನ್ನ ಕಡಿಮೆ ಮಾಡುತ್ತೆ, ಪ್ಯಾನಿಕ್ ಅಟ್ಯಾಕ್ಸ್ ನಂತಹ ಸಮಸ್ಯೆಯನ್ನ ಕೂಡ ಈ ಮುದ್ರೆಯಿಂದ ನಾವು ನಿವಾರಣೆ ಮಾಡ್ಕೊಳ್ಬಹುದು. ನಿದ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ. ದಿನಕ್ಕೆ 45 ನಿಮಿಷ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು. ಆದ್ರೆ ಒಟ್ಟಿಗೆ 45 ನಿಮಿಷ ಕೂತ್ಕೊಳ್ಳೋದಕ್ಕಾಗಲ್ಲ, ಟೈಮ್ ಇಲ್ಲ ಅಂದ್ರೆ ಬೆಳಿಗ್ಗೆ 15 ನಿಮಿಷ, ಮಧ್ಯಾಹ್ನ 15 ನಿಮಿಷ, ಸಂಜೆ ಅಥವಾ ರಾತ್ರಿ 15 ನಿಮಿಷ ನೀವು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೋದು. ಮುದ್ರೆಯನ್ನ ಮಾಡ್ಬೇಕಾದ್ರೆ ನಿಮ್ಮ ಕೈ ಯಾವಾಗ್ಲೂ ನಿಮ್ಮ ಮಂಡಿಯಿಂದ ಹಿಂದಕ್ಕೆ ಇರಲಿ, ಮುಂದಕ್ಕೆ ಈ ರೀತಿ ಪೂರ್ತಿ ಈ ರೀತಿ ಇಟ್ಕೊಂಡು ಭೂಮಿಗೆ ನಮ್ಮ ಕೈ ಕಾಣಿಸ್ಬೇಕು, ಬೆರಳುಗಳು ಕಾಣಿಸ್ಬೇಕು ಭೂಮಿಗೆ, ಆ ರೀತಿ ಮಾಡ್ತಿರ್ತಾರೆ. ಆಗ ಮಾಡೋದು ತಪ್ಪು. ನಿಮ್ಮ ಕೈಗಳು ಹಿಂದಕ್ಕೆ, ನಿಮ್ಮ ತೊಡೆಯ ಭಾಗದಲ್ಲಿ ಈ ರೀತಿ ಇಟ್ಕೊಳ್ಳಿ, ಮಂಡಿಯಿಂದ ಹಿಂದಕ್ಕೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ. ತುಂಬಾ ಆರಾಮವಾಗಿ ಈ ರೀತಿ ಟಚ್ ಮಾಡಿ. ತುಂಬಾ ಫೋರ್ಸ್ ಆಗೆಲ್ಲ ಟಚ್ ಮಾಡಿದ್ರೆ ಪ್ರಯೋಜನ ಸಿಗೋದಿಲ್ಲ. ಜಸ್ಟ್ ಹೀಗೆ ಟಚ್ ಆಗಿರ್ಬೇಕು ಅಷ್ಟೇ. ಈ ರೀತಿ ಉಗುರು ಮೇಲೆ ಇಡುವಂಥದ್ದು, ಇನ್ನೊಂದು ಬೆರಳು ಮೇಲೆ ಈ ರೀತಿ ಮಾಡೋ, ಈ ರೀತಿ ಮಾಡೋ ಇದೆಲ್ಲ ಅಲ್ಲ. ಜಸ್ಟ್ ಆ ಮುಂಭಾಗ ಎರಡೂ ಬೆರಳಿನ ತುದಿ ಈ ರೀತಿ ಜಾಯಿನ್ ಆಗಿರ್ಬೇಕು. ಈ ರೀತಿ ಜಸ್ಟ್ ಹೀಗೆ ಟಚ್ ಮಾಡಿರ್ಬೇಕು. ಹಾಗೆ ಇದನ್ನ ಸೂಪರ್ ಮುದ್ರಾ ಅಂತಾನೆ ಹೇಳ್ತಾರೆ, ಎನರ್ಜಿ ಬೂಸ್ಟರ್ ಅಂತ ಕೂಡ ಹೇಳ್ಬೋದು. ಎನರ್ಜಿಯನ್ನ ಕೊಡುತ್ತೆ ನಮ್ಗೆ. ಮತ್ತೆ ಮಕ್ಕಳು ಇದನ್ನ 20 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ದೊಡ್ಡವರು ಇದನ್ನ 45 ನಿಮಿಷ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ಪ್ರಯೋಜನ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನನ್ನ ಯಾವೆಲ್ಲ ವಿಡಿಯೋಗಳಿಂದ ನಿಮ್ಗೆ ಪ್ರಯೋಜನ ಸಿಕ್ಕಿದೆ, ಸಿಗ್ತಾ ಇದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ನೀವು ತಿಳಿಸಿದ್ರೆ ಬೇರೆಯವರಿಗೂ ಗೊತ್ತಾಗುತ್ತೆ, ಪ್ರಯೋಜನ ಸಿಗುತ್ತೆ ಅಂತ. ಎಷ್ಟೊಂದ್ ಜನ ಅಯ್ಯೋ ಸುಮ್ಮನೆ ಏನೋ ಹೇಳ್ತಾರೆ ಅಂತ ಅನ್ಕೊಂಡ್ಬಿಡ್ತಾರೆ. ಆದ್ರೆ ತುಂಬಾ ಜನಕ್ಕೆ ನಾನ್ ಮಾಡುವಂತ ವಿಡಿಯೋಸ್ ಇಂದ ತುಂಬಾ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಎಷ್ಟೊಂದ್ ಜನ ಕಮೆಂಟ್ಸ್ ಮಾಡಲ್ಲ, ಕಾಲ್ ಮಾಡಿ ಮಾತಾಡ್ತಿರ್ತೀರಾ. ಕಾಲ್ ಮಾಡಿ ಮಾತಾಡಿ, ಆದ್ರೆ ಮೆಸೇಜ್ ಅಥವಾ ಕಮೆಂಟ್ ಕೂಡ ಮಾಡೋದ್ರಿಂದ ಬೇರೆಯವರು ನೋಡ್ತಾರೆ, ಅವರು ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.